ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸದಾಗಮೈಕವಿಜ್ಞೇಯಂ ಸಮತೀತಕ್ಷರಾಕ್ಷರಂ ನಾರಾಯಣಂ ಸದಾ ವಂದೇ ನಿರ್ದೋಷ ಅಶೇಷಸದ್ಗುಣಂ ಅಸ್ಪೃಷ್ಟದೋಷಗಂಧಾಯ ಕಲ್ಯಾಣಗುಣಸಿಂಧವೇ ನಮೋ ನಮೋ ಭಕ್ತಮುಕ್ತಿದಾಯಿನೇ ಶೇಷಸಾಯಿನೇ. ಧರ್ಮವಿಜ್ಞಾನವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ ಏಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾಂ. ಪ್ರಣಮತ್ಕಾಮಧೇನುಂಚ ಭಜತ್ಸುರತುರೂಪಮಂ ಶ್ರೀಭಾವಬೋಧಕುತ್ಪಾದ ಚಿಂತಾಮಣಿ ಉಪಾಸ್ಮಹೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದೀವರೇಂದುವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲುವೇ. ಸತ್ಯಾಭಿಜ್ಞಕರಾಜ್ಯೋತ್ತಾಂ ಪಂಚಾಷಡ್ವರ್ಷ ಪೂಜಕಾಂ ಸತ್ಯಪ್ರಮೋದತೀರ್ಥಾರ್ಯಾಂ ನೌಮಿ ನ್ಯಾಯಸುಧಾರತಾಂ ಶ್ರೀ ಸತ್ಯಾತ್ಮಗುರುವೇ ನಮಃ. ವಿದ್ಯಾವಿನಯ ಸಂಪನ್ನಂ ಪ್ರತಿವಾದಿಮತಧ್ವಂಸಿನಂ ವಿಶ್ವಪ್ರಿಯಗುರೂನ್ ವಂದೇ ಮಧ್ವೇಶಪ್ರಿಯಕಾರಕಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರದ ನಾಮಸ್ಮರಣೆಯ ಚಿಂತನೆಯಲ್ಲಿ ತೊಡಗಿದ್ದೇವೆ. ನಿನ್ನೆ ನಾಮಸ್ಮರಣೆಯ ಸಂಧಿಯ ಮೂರು ಪದ್ಯಗಳನ್ನು ನೋಡಾಗಿತ್ತು, ಚಿಂತನೆಯನ್ನು ಯಥಾಶಕ್ತಿ ಯಥಾಮತಿ ಮಾಡಾಗಿತ್ತು. ಇವತ್ತೇ ಮುಂದುವರಿದು ನಾಲ್ಕನೆಯ ಪದ್ಯದಲ್ಲಿ ದಾಸರಾಯರು ಈ ರೀತಿ ಚಿಂತಿಸಬೇಕು ಅಂತ ಹೇಳ್ತಾರೆ.
ಆವ ಕುಲದವನಾದಡೇನ್ ಇನ್ನಾವ ದೇಶದೊಳಿದ್ದೊಡೇನ್ ಇನ್ನಾವ ಕರ್ಮವ ಮಾಡಲೇ ನಿನ್ನಾವ ಕಾಲದಲ್ಲಿ ಶ್ರೀವರನ ಸರ್ವತ್ರದಲ್ಲಿ ಸಂಭಾವಿಸುತ್ತ ಪೂಜಿಸುತ್ತ ಮೋದಿಪ ಕೋವದಿರಿ ಕೋವಿದರಿಗುಂಟೇನೋ ಭಯ ದುಃಖಾದಿದೋ ದ್ವಂದ್ವಗಳು. ಮುಂದುವರೆದು ದಾಸವಾಯರು ಹೇಳ್ತಾರೆ, ಭಗವಂತನ ಸ್ಮರಣೆ ಮಾಡಲಿಕ್ಕೆ ಯಾವ ಕುಲದವನಾದರೇನು, ಯಾವ ವರ್ಣವನಾದರೇನು, ಯಾವ ದೇಶದಲ್ಲಿದ್ದರೇನು, ಯಾವ ಕರ್ಮವ ಮಾಡಲೇನಿನ್ನು ಯಾವ ಕಾಲದಲ್ಲಿ ಶ್ರೀವರಣ ಲಕ್ಷ್ಮೀಪತಿ, ಶ್ರೀ ಅಂದರೆ ಲಕ್ಷ್ಮೀ, ಲಕ್ಷ್ಮೀಪತಿಯ ಸರ್ವತ್ರದಲ್ಲಿ ಸಂಭಾವಿಸುತ್ತಾ, ಎಲ್ಲ ಕಡೆಯಲ್ಲೂ ಸಂಭಾವಿಸುತ್ತಾ ಪೂಜಿಪ ಪೋವಿದರಿಗೆ ಉಂಟೇನೋ ಭಯ ದುಃಖಾದಿ ದ್ವಂದ್ವಗಳು ಅಂತ. ಇಲ್ಲಿ ಸಂಭಾವಿಸುತ್ತ ಪೂಜಿಸುತ್ತ ಅಂದರೆ, ಸಂಭಾವಿಸುತ್ತ ಎಂದರೆ ಎಲ್ಲ ಕಡೆಯಲ್ಲಿ ಭಗವಂತ ಇದ್ದಾನೆ ಅಂತ ದೃಢವಾಗಿ ಇರಬೇಕು, ದೃಢತೆ ಇರಬೇಕು, ದೃಢವಾದ ನಂಬಿಕೆ ಇರಬೇಕು. ಆ ನಂಬಿಕೆಯಿಂದ ಪೂಜೆ ಅನುಭವಕ್ಕೆ ಬಂದಿರಬೇಕು. ಭಗವಂತ ಎಲ್ಲ ಕಡೆಯ ಇದ್ದಾನೆ ಅಂತ ಅನುಭವಕ್ಕೆ ಬಂದಿರಬೇಕು, ಸರ್ವತ್ರ ಇದ್ದಾನೆ ಅಂತ ಅನುಭವಕ್ಕೆ ಬಂದಿರಬೇಕು. ಇಂಥವರು ಯಾವಾಗಲೂ ಭಗವಂತನನ್ನು ಯಾವ ಜಾತಿಯಲ್ಲಿದ್ದರೇನು, ಭಗವಂತನ ಸ್ಮರಣೆಗೆ ಜಾತಿ ಇಲ್ಲ, ದೇಶ ಇಲ್ಲ, ಕಾಲಭೇದ ಇಲ್ಲ, ಯಾವಾಗಲಾದರೂ ಭಗವಂತನ ಸ್ಮರಣೆಯನ್ನು ಮಾಡಲೇಬೇಕು. ಆ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಯಾವ ದೇಶದಲ್ಲಿ ಇದ್ದಡೇನು, ಯಾವ ಕಾಲದಲ್ಲಿದ್ದಡೇನು, ಯಾವ ಕುಲದಲ್ಲಿ ಹುಟ್ಟಿದರೇನು, ಯಾವ ಕರ್ಮವ ಬೆಳಿಗ್ಗೆ ಹೇಳ್ತೀವಿ, ಹೇಳಿದ್ರು ಹಿಂದೆ, ಮಲಗುವಾಗಲಿ ಏಳುವಾಗಲಿ ಕುಳಿತು ಮಾತಾಡುತ್ತಲೇ ಅಂತ ಹೇಳಿದ್ರು. ಏನೇನು ಕರ್ಮ ಮಾಡ್ತೀವೋ ಎಲ್ಲವನ್ನೂ ಭಗವಂತನ ಪೂಜೆ ಎಂದು ಅರ್ಪಿಸಬೇಕು. ಯಾವ ಯಾವ ರೀತಿ ಸಂಭಾವಿಸುತ್ತಾ, ಸಮ್ಯಕ್ ಭಾವಿಸುತ್ತಾ ಅಂದರೆ ಭಗವಂತ ಎಲ್ಲ ಕಡೆ ಇದ್ದಾನೆ ಅಂತ, ಸರ್ವತ್ರ ಇದ್ದಾನೆ ಅಂತ ಜ್ಞಾನಪೂರ್ವಕವಾಗಿ ತಿಳಿದು ಪೂಜಿಸುವವನಿಗೆ ಯಾವ ಕುಲದಲ್ಲಿದ್ದರೇನು, ಯಾವ ದೇಶದಲ್ಲಿದ್ದರೇನು, ಯಾವ ಕಾಲದಲ್ಲಿದ್ದ. ಉದಾಹರಣೆ ಕನಕದಾಸರು. ಕನಕದಾಸರು ಬ್ರಾಹ್ಮಣರಲ್ಲ ಅಂತ, ಆದರೆ ಯಾವ ಕುಲವಿದ್ದರೇನು ಅವರಿಗೆ ಕೃಷ್ಣ ಒಲಿದ ಅಲ್ವಾ? ಯಾವ ಕುಲದವನಿದ್ದರೇನು, ಸಂ ಎಲ್ಲ ಕಡೆ ಸರ್ವತ್ರ ಭಗವಂತ ಇದ್ದಾನೆ ಅಂತ ದೃಢವಾದ ನಂಬಿಕೆ ಇತ್ತಲ್ವ ಕನಕದಾಸರಿಗೆ. ಅದಕ್ಕೇನೆ ವ್ಯಾಸರಾಜರು ಅವರಿಗೆ ಯಾರೂ ಇಲ್ಲದ ಕಡೆ ಒಂದು ಬಾಳೆಹಣ್ಣನ್ನು ಕೊಟ್ಟು ಯಾರೂ ಇಲ್ಲದ ಕಡೆ ತಿನ್ನು ಅಂತ ಹೇಳಿದಾಗ ಎಲ್ಲರೂ ತಾವು ಎಲ್ಲೆಲ್ಲಿ ತಾವು ಚಿಂತೆ ಮಾಡಿದ್ರು ಅಲ್ಲಿ ತಿಂದು ಬಂದಾಗ ಇವರು ಹಾಗೆ ತೆಗೆದುಕೊಂಡು ಬಂದರು. ವ್ಯಾಸರಾಯರಿಗೆ ಕೊಟ್ಟಾಗ ವ್ಯಾಸರಾಯರು ಹೇಳ್ತಾರೆ, ಯಾಕಪ್ಪ ಎಲ್ಲೂ ತಿನ್ನಲಿಲ್ಲ ಅಂದಾಗ, ಯಾರೂ ಇರದ ಜಾಗ ಸಿಗಲಿಲ್ಲ ಸ್ವಾಮಿ, ಸರ್ವತ್ರ ಹರಿವ್ಯಾಪಿಸಿದ್ದಾನೆ.
ಇಂಥ ಸರ್ವತ್ರ ಹರಿವ್ಯಾಪಿಸಿದ್ದಾನೆ ಎನ್ನುವ ದೃಢತೆ ಜ್ಞಾನ ಅವರಿಗಿತ್ತು. ಯಾವ ಕುಲದವರಾದರೇನು, ಯಾವ ಕರ್ಮವ ಮಾಡಲೇನು, ಯಾವ ದೇಶದಲ್ಲಿದ್ದಡೇನು, ಅವರಿಗೆ ಭಯ ಉಂಟ, ಭಕ್ತ ಭಕ್ತ ದುಃಖಾದಿಗಳುಂಟ ಅಂತ. ಆಮೇಲೆ ಇನ್ನೊಂದು ಹೇಳ್ತದೆ, ನೀವು ಕೇಳ್ಬೋದು, ಆಚಾರ್ಯ ಹಿಂಗೆ ಹೇಳ್ತೀರಾ, ಪುಣ್ಯ ದೇಶ ಪುಣ್ಯ ಭೂಮಿ ಭರತಖಂಡ, ಭರತಖಂಡದಲ್ಲೇ ಇರಬೇಕು, ಭರತಖಂಡದಲ್ಲೇ ಮಾಡಬೇಕು, ಯಾವ ದೇಶದಲ್ಲಿದ್ದರೇನು, ಯಾವ ಕುಲದವನಿದ್ದರೇನು ಅಂತ. ನೋಡಿ, ಶಾಸ್ತ್ರ ಹೇಳತ್ತೆ, ಧ್ಯಾನೋಪಾಸನೆ, ಧ್ಯಾನ ಮಾಡಬೇಕು, ಜಪ ಮಾಡಬೇಕು, ಏಕಾಗ್ರತೆಯಿಂದ ಮಂತ್ರ ಉಪದೇಶ ಪಡೆದಿದ್ದರೂ ಜಪ ಮಾಡಬೇಕು ಅಂದಾಗ ಧ್ಯಾನ ಮಾಡಬೇಕು. ಧ್ಯಾನ ಮಾಡಬೇಕು ಅಂದಾಗ ಪುಣ್ಯ ದೇಶ ಭರತಖಂಡದಲ್ಲಿಯೇ ಧ್ಯಾನ ಹುಟ್ಟುವುದು. ಯಾಕೆ ಅಂದರೆ ಏಕಾಗ್ರತೆ ಬರುವುದು, ಮನಸ್ಸು ಕಲುಷಿತವಾಗದೇ ಇರುವುದು ಭರತಖಂಡದಲ್ಲಿ, ಬೇರೆ ಯಾವುದು ಪುಣ್ಯಭೂಮಿಯಲ್ಲ. ಆ ಭರತಖಂಡದಲ್ಲಿ ಆ ರೀತಿ ಚಿತ್ತ, ದೃಢವಾದ ಚಿತ್ತ ಬಂದು ನಿಲ್ಲುತ್ತದಲ್ಲ, ಅದಕ್ಕೋಸ್ಕರನೇ ಪುಣ್ಯ ಕಾಂಡದಲ್ಲಿ, ಪುಣ್ಯ ದೇಶದಲ್ಲಿ ನಾವು ಜಪತಪಗಳನ್ನು ಮಾಡಬೇಕು, ದೇವರನ್ನು ಆರಾಧಿಸಬೇಕು ಅಂತ ಹೇಳ್ತಾರೆ. ಆದರೆ ನಾಮಸ್ಮರಣೆ ಇದೆಯಲ್ಲ, ನಾಮಸ್ಮರಣೆಗೆ ಈ ಥರ, ಯಾಕೆಂದರೆ ಅದು ಒಂಥರ ಕಂಡದ ಬುದ್ಧಿ. ನಾಮಸ್ಮರಣೆ ಬರುತ್ತೆ, ನಿರಂತರವಾಗಿ ನಾಮಸ್ಮರಣೆ ಬರಲ್ಲ, ಏಕಾಗ್ರತೆ ಬೇಕಾಗತ್ತೆ, ನಿರಂತರವಾಗಿ ನಾಮಸ್ಮರಣೆ ಬರಲ್ಲ. ಬೇರೆ ದೇಶದಲ್ಲಿದ್ದರೂ ಯಾವ ಕಾಲ ಯಾವ ಕುಲದಲ್ಲಿದ್ದರೂ ಭಗವಂತನ ನಾಮ ಉಚ್ಚಾರಣೆಗೆ ಏನೂ ತೊಂದರೆ ಇಲ್ಲ. ಭಗವಂತನ ನಾಮ ಉಚ್ಚಾರಣೆ ನೀವು ಮಾಡಬಹುದು, ಭಗವಂತ ನಿಮಗೆ ಒಲಿಯುತ್ತಾನೆ ಅಂತ ಹೇಳ್ತಾರೆ. ಉದಾಹರಣೆ ಕೊಡಬೇಕಾದರೆ, ಬೆಳಿಗ್ಗೆ ಏಳುವಾಗ ನಾರಾಯಣನ ನಾಮ ಸ್ಮರಿಸಬೇಕು. ನಾರಾಯಣ ಏಳು ನಾರಾಯಣನ ಏಳು ಲಕ್ಷ್ಮೀ ರಮಣ ಅಂತ ಹೇಳ್ತಾರೆ. ನಾರಾಯಣನಿಗೆ ಎಬ್ಸೋದಲ್ಲ, ನಾರಾಯಣ ಮಲಗಲ್ಲ. ನಮ್ಮೊಳಗಿರುವ ನಾರಾಯಣನ ಮರೆವು ಇರುತ್ತಲ್ಲ, ಅದರ ಅರಿವು ಮೂಡುವುದಕ್ಕೆ ಏಳು ನಾರಾಯಣನೇ ನಮಗೆ ಅರಿವು ಕೊಡುವಂತ ಹೆಸರು. ಏಳು ನಾರಾಯಣನೇ. ಬೆಳಿಗ್ಗೆ ಏಳುವಾಗ ನಾರಾಯಣ ನಾಮ, ಬೆಳಗ್ಗೆ ಎದ್ದು ತುಳಸಿ ವಂದನೆ ಮಾಡಿ ತುಳಸಿ ಮೃತ್ತಿಗೆ ಹಚ್ಕೊಳ್ತೀವಲ್ಲ, ಆವಾಗ ಕೃಷ್ಣನ ನಾಮ, ಕೃಷ್ಣನ ನಾಮ ಸ್ಮರಣೆ ಮಾಡಬೇಕು. ನಾವು ಮಲಮೂತ್ರಾದಿಗಳನ್ನು ವಿಸರ್ಜಿಸುತ್ತಾವಲ್ಲ ಬೆಳಿಗ್ಗೆ ಎದ್ದು, ಭೂದೇವಿಗೆ ಕ್ಷಮಾ ಯಾಚಿಸಿ ಏನು ನಾವು ಮಲಮೂತ್ರಗಳನ್ನು ವಿಸರ್ಜನೆ ಮಾಡ್ತೀವಿ, ಆವಾಗ ಕೇಶವನ ನಾಮ ಸ್ಮರಿಸಬೇಕು. ಹಲ್ಲು ಉಜ್ತೀವಲ್ಲ, ಹಲ್ಲು ತಿಕ್ತೀವಲ್ಲ, ಹಲ್ಲು ತಿಕ್ಕಬೇಕಾದರೆ ಚಂದ್ರನ ಅಂತರ್ಗತನಾದ ಹರಿಯ ನಾಮವನ್ನು ನೆನೆಸಬೇಕು. ಮುಖ ತೊಳಿತೇವಲ್ಲ, ಮುಖ ತೊಳಿಬೇಕಾದರೆ ಮಾಧವನ ನಾಮವನ್ನು ನೆನೆಸಬೇಕು. ಮೃತ್ತಿಕಾ ಸ್ನಾನ ಮಾಡ್ತೀವಲ್ಲ, ಆವಾಗ ವರಾಹ ದೇವರನ್ನು ನೆನೆಸಬೇಕು, ವರಾಹ ನಾಮನನ್ನು ನೆನೆಸಬೇಕು. ವಸ್ತ್ರಧಾರಣೆ ಮಾಡ್ತೀವಲ್ಲ, ವಸ್ತ್ರವನ್ನು ಧಾರಣೆ ಮಾಡ್ತೀವಲ್ಲ, ನಾವು ಯಾವ ಬಟ್ಟೆಯನ್ನು ಉಡ್ತೀವಲ್ಲ, ಉಪೇಂದ್ರನನ್ನು ನೆನೆಸಬೇಕು. ಉಪೇಂದ್ರ ನಾಮ, ಉಪೇಂದ್ರ ನಾಮಕ ಪರಮಾತ್ಮನೇ, ನೀನು ಕೊಟ್ಟಿದ್ದೀಯಪ್ಪ ಈ ವಸ್ತ್ರವನ್ನ, ಈ ದೇಹಕ್ಕೆ ನಾನು ತೊಡ್ತಾ ಇದ್ದೇನೆ ಈ ಅಂಗಿಗೆ ಅಂತ ಹೇಳಬೇಕು. ಆಮೇಲೆ ಗೋಪಿಚಂದನ ಹಚ್ಕೊಳ್ಬೇಕಾದ್ರೆ ಕೇಶವಾದಿ ದ್ವಾದಶ ನಾಮ ಹಚ್ಕೊಳ್ಬೇಕು.
ಭೋಜನ ಮಾಡುವಾಗ ಗೋವಿಂದನ ನಾಮ ಹೇಳಬೇಕು. ತುತ್ತು ತುತ್ತಿಗೆ ಅನ್ನ ತಿನ್ನಬೇಕಾದ್ರೆ ಗೋವಿಂದ ಗೋವಿಂದ ಅಂತ ಹೇಳಬೇಕು. ಸರ್ವ ಪ್ರಕಾರದಲ್ಲೂ ಭಗವಂತನನ್ನು ನಾಮ ಉಚ್ಚಾರಣೆ ಮಾಡಬೇಕು. ನಾಮ ಉಚ್ಚಾರಣೆ ಮಾಡಬೇಕಾಗತ್ತೆ. ಆವಾಗ ಹೃದಯಾಕಾಶವಾದ ಪರಮಾತ್ಮನ ಬಿಂಬ ಅಪರೋಕ್ಷ ಆಗತ್ತೆ. ಇದಕ್ಕೆ ಪ್ರಮಾಣ ಹೇಳ್ತಾರೆ ವಿಶೇಷಾರ್ಥ. ಹರಿರ್ಯಾತಿ ಹರಿರ್ಯಾತಿ ದಸ್ಯು ವ್ಯಾಜೇನ ಯೋ ವದೇತ್ ಸೋಪಿ ತದ್ಗತಿ ಮಾಪ್ನೋತಿ ಗತಿಂ ಸುಕೃತಿನೋ ಯಥಾ ಸುಕೃತಿನೋ ಯಥಾ ಅಂತ ಹೇಳಿ ಪ್ರಮಾಣ ಇದೆ. ಈ ರೀತಿ ಹರಿ ಹರಿ ಹರಿಯ ನಾಮವನ್ನು ಸ್ಮರಿಸಬೇಕು. ಹರಿನಾಮ ಸ್ಮರಣೆಯೇ ಕಲಿಯುಗದಲ್ಲಿ ಮುಖ್ಯ. ಹರಿನಾಮ ಸ್ಮರಣೆಯನ್ನು ಮಾಡಬೇಕು. ಜ್ಞಾನ ಪುರಸ್ಸರವಾಗಿ ಹನು ಹರಿನಾಮ ಸ್ಮರಣೆಯನ್ನು ಮಾಡಿದರೆ ಫಲ. ಇಂಥವರನ್ನು ಭಗವಂತ ಒಂದರೆಗಳಿಗೆ ಬಿಟ್ಟಗಲ ಅಂತ ಹೇಳ್ತಾರೆ. ಮುಂದೆ ದಾಸವರೆಣ್ಯ ಹೇಳ್ತಾರೆ, ವಾಸುದೇವನ ಗುಣ ಸಮುದ್ರದೊಳೀಸಬಲ್ಲವ ಭವಸಮುದ್ರಾಯಾಸವಿಲ್ಲದೆ ದಾಟುವನು ಶೀಘ್ರದಲ್ಲಿ ಜಗದೊಳಗೆ. ಬೇಸರದೆ ದುರ್ವಿಷಯಗಳನ್ನು ಅಭಿಲಾಷೆಯಲ್ಲಿ ಬಳಲುವವ ನಾನಾ ಕ್ಲೇಶಗಳನ್ನನುಭವಿಪ ಭಕ್ತಿ ಸುಮಾರ್ಗ ಕಾಣದಲೇ. ವಾಸುದೇವನ ಗುಣಸಮುದ್ರ. ಈ ಸಮುದ್ರಕ್ಕೆ ಮಿತಿ ಇದೆ ರೀ. ನಮ್ಮ ಕಣ್ಣಿಗೆ ಕಾಣದಷ್ಟು ದೂರ ಇದೆ ಅಂದರೆ ಮಿತಿ ಇದೆ ಸಮುದ್ರಕ್ಕೆ. ಭಗವಂತನ ಗುಣವೆಂಬ ಸಮುದ್ರಕ್ಕೆ ಮಿತಿಯೇ ಇಲ್ಲ, ಅನಂತ ಗುಣಗಳು. ಅನಂತ ಗುಣಗಳಲ್ಲಿ ಈಜು ಆಡುವವನಿಗೆ, ಈಜು ಆಡಲು ಬರುವವನಿಗೆ, ಈಜು ಬಲ್ಲವನಿಗೆ ಈ ಭವಸಮುದ್ರ, ಸಂಸಾರ, ಹುಟ್ಟು ಸಾವು ಎಂಬುವ ಈ ಸಂಸಾರ ಆಯಾಸವಿಲ್ಲದೆ ದಾಟ್ತಾನೆ ನಕ್ಕೊಂಡವನು. ಅದೇ ಸಮುದ್ರದಲ್ಲಿ ಈಜಾಡ್ತಾ ಇದ್ನಪ್ಪ, ಇದೇನು ಸಮುದ್ರ, ಅದಕ್ಕೋಸ್ಕರ ಒಂದು ಕೆರೆನೂ ಅಲ್ಲ ಇದು, ಈ ಸಮುದ್ರ ದಾಟ್ತೀನಿ ಅಂತ ಹೇಳ್ತಾನೆ. ಬೇಸರದೆ ದುರ್ವಿಷಯಗಳಲ್ಲಿ, ಅದಾಗೆ ಮಾಡದೆ ದುರ್ವಿಷಯಗಳಲ್ಲಿ ದುರ್ವಿಷಯಗಳಲ್ಲಿ ಬೇಸರನೇ ಇಲ್ಲ ರೀ ನಮಗೆ. ಕೆಟ್ಟ ವಿಷಯಗಳ ಚಿಂತನೆಯಲ್ಲಿ, ಕೆಟ್ಟ ಪದಾರ್ಥಗಳನ್ನು ತಿನ್ನುವುದರಲ್ಲಿ ನಮಗೆ ಏನು ಬೇಸರನೇ ಇಲ್ಲ. ಚೆನ್ನಾಗಿ ಬಯಸಿ ಬಯಸಿ ತಿಂತೀವಿ ನಾವು, ಬಯಸಿ ಬಯಸಿ ಆ ವಿಷಯವನ್ನು ಆಸೆ ಪಡ್ತೀವಿ. ಅದರ ಅಭಿಲಾಷೆಯಲ್ಲೇ ಬಳಲಿ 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 ಬೆಂಡಾಗುವನೇನು ಮಾಡ್ತಾನೆ, ನಾನಾ ಕ್ಲೇಶಗಳನ್ನು ಅನುಭವಿಪ, ಬಹಳ ಬಹಳ ಕಷ್ಟಗಳನ್ನು ಅನುಭವಿಸುತ್ತಾನೆ. ಭಕ್ತಿ ಸುಮಾರ್ಗ ಕಾಣದಲೇ.
ಅದಕ್ಕೆ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಭಗವದ್ಗೀತೆಯ ಭಗವದ್ಗೀತೆಯಲ್ಲಿ ಹೇಳ್ತಾರೆ ಹನ್ನೊಂದನೇ ಅಧ್ಯಾಯದಲ್ಲಿ ಐವತ್ನಾಲ್ಕನೇ ಶ್ಲೋಕದಲ್ಲಿ, ಭಕ್ತಿ ಸುಮಾರ್ಗ ಅಂದ್ರೆ ಏನು? ಭಕ್ತ್ಯಾ ತ್ವನನ್ಯಯ ಶಕ್ಯ ಅಹಮೇವಂ ವಿಧೋರ್ಜುನ ಜ್ಞಾತುಂ ದೃಷ್ಟುಂಚ ತತ್ವೇನ ಪ್ರವೇಷ್ಟುಂ ಚ ಪರಂತಪಃ. ಅನನ್ಯ ಭಕ್ತಿಯಿಂದ ಮಾತ್ರ ನನ್ನನ್ನು ಈ ರೂಪವನ್ನು ಯಥಾರ್ಥವಾಗಿ ತಿಳಿಸ, ನನ್ನ ಮೇಲೆ ಅನನ್ಯವಾದ ಭಕ್ತಿ ಇಟ್ಟರೆ, ನಿರಂತರವಾದ ಭಕ್ತಿಯನ್ನು ಇಟ್ಟರೆ, ಜ್ಞಾನ ಪುರಸ್ಸರವಾದ ಭಕ್ತಿಯನ್ನು ಇಟ್ಟರೆ ನಾನನ್ನು ತಿಳಿಯಲು ಸಾಧ್ಯ, ಪ್ರತ್ಯಕ್ಷ ಕಾಣುವುದು ಸಾಧ್ಯ. ಮತ್ತೆ ಹೇಳ್ತಾನೆ, ಮತ್ ಮತ್ ಕರ್ಮ ಕರ್ಮತ್ ಪರಮೋ ಮದ್ಭಕ್ತ ಸಂಗವಃ ನಿರ್ವೈರಃ ಸರ್ವಭೂತೇಪಿ ಸರ್ವಭೂತೇಷು ಯಃ ಸಂ ಮಾಮೇತಿ ಮಾಮೇತಿ ಅರ್ಜುನ ಪಾಂಡವಃ. ಭಕ್ತಿ ಒಂದೇ ಸಾಲದಪ್ಪ, ನನ್ನ ಮೇಲಿನ ಭಕ್ತಿ ಒಂದೇ ಸಾಲದು. ಯಾರು ನನ್ನ ಭಕ್ತರಾಗಿದ್ದು ಪೂಜಾ ರೂಪದ ಕರ್ಮವನ್ನು ಮಾಡ್ತಾನೋ, ನಾನು ಸರ್ವೋತ್ತಮ ಎಂಬ ಜ್ಞಾನವನ್ನು ಸದಾ ಚಿಂತಿಸ್ತಾ ಇರ್ತಾನೋ, ಜ್ಞಾನವನ್ನು ಉಳ್ಳವನಾಗಿದ್ದಾನೋ, ಯಾರು ತಾನು ಮಾಡುವ ಕರ್ಮದಲ್ಲಿ ಆಸಕ್ತಿ ತೋರುವುದಿಲ್ಲವೋ, ಆಸಕ್ತಿ ತೋರುವುದಿಲ್ಲವೋ ಅಂದರೆ ತನ್ನ ಪರಾಧೀನತ್ವ ಇದೆಯಲ್ಲಿ ತನ್ನ ಸ್ವತಂತ್ರತ್ವ ಇಲ್ಲ ಎಂದು ತಿಳಿದುಕೊಂಡು ಪರಾಧೀನ ಕರ್ತೃ ಎಂದು ತಿಳಿದುಕೊಂಡಿರ್ತಾನೋ, ಎಲ್ಲ ಜೀವಿಗಳ ಪ್ರಪಂಚದ ಎಲ್ಲ ಜೀವಿಗಳಲ್ಲಿ ಯಾವ ಜೀವಿಗಳಲ್ಲೂ ದ್ವೇಷ ಮಾಡದವನಿರ್ತಾನೋ, ಎಲ್ಲ ಜೀವಿಗಳಲ್ಲೂ ಪರಮಾತ್ಮ ಇದ್ದಾನೆ, ಅವರವರ ಕರ್ಮಕ್ಕೆ ತಕ್ಕಂಗೆ ಅವರವರನ್ನು ನಡೆಸುತ್ತಿದ್ದಾನೆ ಅಂತ ಯಾರು ಚಿಂತಿಸುತ್ತಾರೋ ಅವನು ನನ್ನನ್ನು ಪಡೆಯುತ್ತಾನೆ ಅಂತ ಭಗವಂತ ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯದ ಐವತ್ನಾಲ್ಕು ಐವತ್ತೈದನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಇದಕ್ಕೆ ನಾವು ಅರ್ಥವನ್ನು ತೆಗೆದುಕೊಳ್ಳಬಹುದು ಈ ಶ್ಲೋಕದಲ್ಲಿ. ಇದನ್ನು ಯಾರು ಮಾಡಲ್ವೋ ಅವರೇನು ಮಾಡ್ತಾರೆ, ಬರೇ ದುರ್ಜನರ ಸಂಘದಿಂದ ದುಃಖಗಳನ್ನು ಅನುಭವಿಸುತ್ತಾ ಪರಮಾತ್ಮನಲ್ಲಿ ಪರಮಾತ್ಮನನ್ನು ಹೊಂದುವುದಕ್ಕೆ ಮಾರ್ಗವನ್ನು ಕಾಣದೆ ತಿಳಿದುಕೊಳ್ಳದೆ ದುಃಖಾದಿಗಳನ್ನು ಭೋಜನ ಮಾಡ್ತಾನೇ ಇರ್ತಾರೆ. ಅಂದರೆ ಏನು? ಸತ್ಸಂಗದಿಂದ ಭಗವಂತನ ಮಹಿಮೆಯನ್ನು ತಿಳಿದುಕೊಳ್ಳಬೇಕು ಅಂತ ತಾತ್ಪರ್ಯ. ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ, ಸ್ನಾನ ಜಪ ದೇವಾರ್ಚನೆಯು ವ್ಯಾಖ್ಯಾನ ಭಾರತ ಮುಖ ಮಹೋಪ ಪುರಾಣ ಕಥೆಗಳ ಪೇಳಿ ಕೇಳಿದರೇನು ದಿನ ದಿನದಿ ಜ್ಞಾನ ಕರ್ಮೇಂದ್ರಿಯಗಳಿಂದೇನೇನು ಮಾಡುವ ಕರ್ಮಗಳು ಲಕ್ಷ್ಮೀ ನಿವಾಸನ ಪೂಜೆ ಎಂದರ್ಪಿಸದ ಮಾನವನು. ಹಿಂದಿನ ಶ್ಲೋಕದಲ್ಲಿ ವಾಸುದೇವನ ಗುಣಸಮುದ್ರೊಳೀಸಬಲ್ಲವ ಭವಸಮುದ್ರ ಆಯಾಸವಿಲ್ಲದೆ ದಾಟುವ ಅಂತ. ಇದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಹನುಮಂತ ದೇವರು ಸಮುದ್ರವನ್ನು ದಾಟಿದ್ದು ಅಲ್ವಾ?
ನಿಸ್ಸೀಮ ಬಲಸ್ಯ ಕುತಶ್ರಮೋಸ್ಯ ಅಂತಾರೆ ಅಲ್ವಾ? ನಿಸ್ಸೀಮ ಬಲ ಅವನಿಗೆ, ಏನು ಶ್ರಮ ಅವನಿಗೆ, ವಿಶ್ರಾಂತಿ ಯಾಕೆ ಬೇಕು ಅವನಿಗೆ? ಹನುಮಂತನಿಗೆ ವಿಶ್ರಾಂತಿ ಯಾಕೆ ಬೇಕು? ಸುಂದರಕಾಂಡ ರಾಮಾಯಣದಲ್ಲಿ ಶ್ರೀಮದ್ ಆಚಾರ್ಯ ಹೇಳ್ತಾರೆ, ನಿಸ್ಸೀಮ ಪೌರುಷ ಬಲಸ್ಯ ಕುತಶ್ರಮೋಸ್ಯ. ಯಾಕೆ ಶ್ರಮ ಆಗತ್ತೆ? ಯಾಕೆ ಎಂದರೆ ಭಗವಂತನ ಗುಣ ಸಮುದ್ರದಲ್ಲಿ ಮುಖ್ಯವಾಗಿ ಈಜುವವರವರು. ಆ ಸಮುದ್ರದಲ್ಲೇ ಈಜಿ ಆದವರಿಗೆ ಈ ಭಾವಸಮುದ್ರ ದಾಟುವುದಕ್ಕೆ ಏನು ಮಹಾ ಅವರಿಗೆ? ಅದು ಉದಾಹರಣೆ ತಗೊಳ್ಬೇಕು. ನಾವು ನಮ್ಮ ನಮ್ಮ ಯೋಗ್ಯತೆಯ ಅನುಸಾರವಾಗಿ ಭವಸಾಗರವನ್ನು ದಾಟಬಹುದು. ಯಾವಾಗ ನಮ್ಮ ನಮ್ಮ ಯೋಗ್ಯತೆಯ ಅನುಸಾರವಾಗಿ ಭಗವಂತನ ಗುಣಗಳನ್ನು ಜ್ಞಾನಪುರಸ್ಸರವಾಗಿ ತಿಳಿದು ಅದರಲ್ಲಿ ನಾವು ಈಜಾಡುವುದನ್ನು, ಅಂದರೆ ಅದರ ಅಧ್ಯಯನವನ್ನು ಮಾಡಿ ಅದನ್ನು ನೋಡಿ ಆನಂದಿಸುವ, ಭಗವಂತನನ್ನು ಅರ್ಚಿಸುವುದು, ಭಗವಂತನ ನಾಮಸ್ಮರಣೆಯನ್ನು ಮಾಡುವುದರಿಂದ ನಾವು ಭವಸಾಗರವನ್ನು ನಮ್ಮ ನಮ್ಮ ಯೋಗ್ಯತೆಯ ಅನುಸಾರವಾಗಿ ನಾವು ದಾಟಬಹುದು ಅಂತ ದಾಸರಾಯರ ಅಭಿಪ್ರಾಯ. ಇನ್ನು ಬರ್ತಾರೆ, ಇದು ನೋಡಿ, ಇದೆಲ್ಲ ಭಗವದ್ಗೀತೆಯ ಮೂರನೆಯ ಅಧ್ಯಾಯ ಕರ್ಮಯೋಗ. ಕರ್ಮಯೋಗದಲ್ಲಿ ಹೇಳುವುದು ಸ್ನಾನ ಜಪ ದೇವಾರ್ಚನೆಯು ವ್ಯಾಖ್ಯಾನ ಭಾರತ ಮುಖ ಮಹೋಪ ಪುರಾಣ ಕಥೆಗಳ ಪೇಳಿ ಕೇಳಿದರೇನು ದಿನ ದಿನದಿ ಜ್ಞಾನ ಕರ್ಮೇಂದ್ರಿಯಗಳಿಂದಾನೇನು ಮಾಡುವ ಕರ್ಮಗಳು ಲಕ್ಷ್ಮೀ ನಿವಾಸನ ಪೂಜೆ ಎಂದರ್ಪಿಸದೆ ಮಾನವನು. ಸ್ನಾನ ಮಾಡುವುದು, ಜಪ ಮಾಡುವುದು, ದೇವತೆಯ ಅರ್ಚ ದೇವರ ಪೂಜೆ ಮಾಡುವುದು, ಭಾರತ ಮಹಾಭಾರತ ಮುಂತಾದ ಗ್ರಂಥಗಳ ವೇದಶಾಸ್ತ್ರಗಳ ಅಧ್ಯಯನ ಮಾಡುವುದು, ವ್ಯಾಖ್ಯಾನ ಪಾಠ ಹೇಳುವುದು, ಪ್ರವಚನ ಮಾಡುವುದು, ಪ್ರವಚನ ಕಥೆ ಪ್ರವಚನ ಪುರಾಣ ಕಥೆಗಳನ್ನು ಪೇಳುವುದು, ಕೇಳುವುದು, ಇವನ್ನು ದಿನ ದಿನದಿ ನಾವು ಜ್ಞಾನ ಕರ್ಮೇಂದ್ರಿಯಗಳಿಂದ ಏನು ಮಾಡಿದರೂ ಅದನ್ನು ಲಕ್ಷ್ಮೀ ನಿವಾಸ ನಿನ್ನ ಪೂಜೆ ಎಂದು ಅರ್ಪಿಸದ ಮಾನವನು ಏನು ಮಾಡಿದರೇನು ಫಲ ಅಂತ ದಾಸವರೇಣ್ಯರು ಕೇಳ್ತಾರೆ. ಇದು ಕರ್ಮದ್ದೇನೆ ಹೇಳ್ತಾರೆ ನೋಡಿ. ಇದಕ್ಕೆ ಗೀತಾ ಭಾಷೆಯಲ್ಲಿ ಮೂರನೇ ಅಧ್ಯಾಯದಲ್ಲಿ ಆಚಾರ್ಯರು ಹೇಳ್ತಾರೆ, ಬ್ರಹ್ಮಜ್ಞಾನಂ ವಿನಾ ಮುಕ್ತಿ ನ ಕಥಂಚಿತ್ ಅಪಿಷ್ಯತೆ ಪ್ರಯಾಗಾದೇಸ್ತು ಯಾ ಮುಕ್ತಿ ಜ್ಞಾನೋಪಾಯತ್ವಮೇವ ಹಿ. ಬ್ರಹ್ಮಜ್ಞಾನದಿಂದಾಗಲಿ, ಪ್ರಯಾಗದಲ್ಲಿ ದೇಹತ್ಯಾಗದಿಂದಾಗಲಿ ಅಥವಾ ತೀರ್ಥಸ್ಥಾನದಿಂದಾಗಲಿ ಮುಕ್ತಿಯಾಗುತ್ತದೆ ಅಂತ ಹೇಳಿದರೆ ಅದು ಪ್ರಯಾಗದಲ್ಲಿ ಪ್ರಾಣ ಬಿಡುವುದರಿಂದಾಗಲಿ ಗಂಗಾ ಸ್ನಾನದಿಂದಾಗಲಿ ಮುಕ್ತಿಯಾಗುತ್ತದೆ ಅಂದರೆ ಅದು ನಮ್ಮ ಪಾಪವನ್ನು ಕಳೆದು ಮುಕ್ತಿಗೆ ಹಾದಿಯನ್ನು ತೋರಿಸುತ್ತೆ ಅಂತ ಹೊರತು ಅದೇ ಮುಕ್ತಿ ಕರ್ಕೊಂಡು ಹೋಗಲ್ಲ. ಮುಕ್ತಿ ಭಗವಂತನ ಜ್ಞಾನದಿಂದಲೇ ಬರಬೇಕು. ಇದು ಅವಕ್ಕೆ ಸಹಕಾರಿ, ಇದು ಅವಕ್ಕೆ ಸಹಕಾರಿ. ಹಾಗಾಗಿ ಅದರಿಂದ ಬರುತ್ತೆ. ಭಗವಂತನ ಪೂಜೆಯೆಂದರ್ಪಿಸದ ಮಾನವನು ಏನು ಮಾಡಿದರೇನು? ಇದಕ್ಕೆ ಮತ್ತೊಂದು ಪ್ರಮಾಣ ಕೊಡ್ತಾರೆ ಭಾಗವತ ದ್ವಿತೀಯ ಸ್ಕಂದದಲ್ಲಿ.
ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ತು ಮಂಗಳಾಹ ಕ್ಷೇಮಂ ನ ವಿಂದಂತಿ ವಿನಾಯದರ್ಪಣಂ ತಸ್ಮೈ ಸುಭದ್ರ ಶ್ರವಸೇ ನಮೋ ನಮಃ ಅಂತ ದ್ವಿತೀಯ ಸಂಘದಲ್ಲಿ ದ್ವಿತೀಯ ಸ್ಕಂದದಲ್ಲಿ ಹೇಳ್ತಾನೆ. ತಪಸ್ವಿ ತಪ ಮಾಡ್ತಾನೆ, ದಾನವನ್ನು ಮಾಡ್ತಾ ಇರ್ತಾನೆ, ಯಶಸ್ವಿಯಾಗಿರ್ತಾನೆ, ಮನಸ್ಸಿನಲ್ಲಿ ಪಂತ್ರ ಮಂತ್ರವನ್ನು ಹೇಳ್ತಾ ಇರ್ತಾನೆ, ಸುಮಂಗಳ ಕಾರ್ಯಗಳನ್ನು ಮಾಡ್ತಾ ಇರ್ತಾನೆ. ಕ್ಷೇಮಂ ನ ವಿಂದಂತಿ ವಿನಾಯದರ್ಪಣಂ, ಅವನು ಏನು ಮಾಡಿದರೂ ನನಗೆ ಅರ್ಪಣ ಮಾಡಲಿಲ್ಲ ಅಂದರೆ ಅವನಿಗೆ ಮೋಕ್ಷ ಇಲ್ಲ. ನಾನು ವರ್ಷಗಟ್ಟಲೆ ನನ್ನ ಆಯುಷ್ ಪೂರ್ತಿ ಪ್ರವಚನ ಮಾಡಿದ್ದೇನೆ, ಶ್ರವಣ ಮಾಡಿದ್ದೇನೆ, ನಾನು ಪ್ರವಚನವನ್ನು ಕೇಳಿದ್ದೇನೆ, ನಾನು ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದೇನೆ, ನಾನು ನಾನು ಅಧ್ಯಯನ ಮಾಡಿದ್ದೇನೆ ಅಂತ ಹರಿವು ಅರಿವು ಇಲ್ಲದೆ ಹೊರಿಗೆ ಎಲ್ಲವೂ ನಿನ್ನ ಪೂಜೆ ಎಂದು ಅರ್ಪಿಸದಿರುವ ಮಾನವ ಇವನ್ನೆಲ್ಲ ಮಾಡಿದರೆ ಮೋಕ್ಷ ಸಿಗಲ್ಲ ಅಂತಾನೆ ಭಗವಂತ. ಮೋಕ್ಷ ಸಿಗಲಿಕ್ಕೆ ಸಾಧ್ಯ ಇಲ್ಲ ನೀನು ಏನು ಪುಣ್ಯಕರ್ಮ ಮಾಡಿದ್ರು ಅಂತ. ಕರ್ಮ ಸ್ವಾತಂತ್ರ್ಯ ಅಂದರೆ ಅದರಲ್ಲಿ ಏನಪ್ಪಾ ಅಂದರೆ ಕರ್ಮ ಸ್ವಾತಂತ್ರ್ಯವನ್ನು ಅವನಿಗೆ ಒಪ್ಪಿಸಬೇಕು. ನೀನು ಪ್ರಧಾನ ಕರ್ತೃ, ಸ್ವತಂತ್ರ ಕರ್ತೃ, ನಾನು ಪರಾಧೀನ ಕರ್ತೃ, ಅಸ್ವತಂತ್ರ ಕರ್ತೃ. ನೀನು ನನ್ನಲ್ಲಿ ನಿಂತು ಪ್ರೇರಣೆ ಮಾಡಿ ಮಾಡಿ ಮಾಡಿಸಬೇಕು ಅಂತ ಹೇಳಬೇಕು. ನಾವು ಏನು ಜ್ಞಾನ ಕರ್ಮೇಂದ್ರಿಯಗಳಲ್ಲಿ, ಜ್ಞಾನೇಂದ್ರಿಯಗಳಲ್ಲಾಗಲಿ ಕರ್ಮೇಂದ್ರಿಯಗಳಲ್ಲಾಗಲಿ ಏನು ಮಾಡ್ತೀವೋ, ಬೆಳಿಗ್ಗೆ ಎದ್ದು ಕೈ ಮುಗಿತೀವಿ, ಗುರಿ ಹಿರಿಯರನ್ನು ಕಾಣ್ತೀವಿ, ನಾವು ಏನು ಕೆಲಸವನ್ನು ಮಾಡ್ತೀವೋ ಅದನ್ನು ಭಗವಂತನ ಪೂಜೆ ಅಂತ ಮಾಡಿ, ಭಗವಂತ ನಮ್ಮಲ್ಲಿದ್ದು ಮಾಡಿಸುತ್ತಿದ್ದಾನೆ ಅಂತ ಮಾಡಿ. ನಾವೇ ಅಲ್ಲಪ್ಪ ಭಗವಂತ, ನೀನು ಮಾಡ್ತಾ ಇದ್ದೀಯ, ನಿಂತು ಮಾಡಿಸ್ತಾ ಇದ್ದೀಯ ಅಂತ ನಾನು ಮಾಡ್ತಾ ಇದ್ದೇನೆ, ನನ್ನದು ಅಧೀನ ಕರ್ತೃತ್ವ, ನಿನ್ನದು ಸ್ವತಂತ್ರ ಕರ್ತೃತ್ವ ಅಂತ ಹೇಳಿ ಪ್ರತಿಯೊಂದು ಕೆಲಸದಲ್ಲಿಯೂ ಭಗವಂತ ತದ್ ಏನೇ ಒಂದು ವಸ್ತುಗಳನ್ನು ತೆಗೆದುಕೊಂಡು ಬರಲಿಕ್ಕೆ ಹೋಗಿರ್ತೀರ, ಆ ವಸ್ತುವಿನಲ್ಲಿ ತದಭಿನ್ನ ತದಾಕಾರನಾಗಿ ಭಗವಂತ ಇರ್ತಾನೆ. ನೀವು ತೆಗೆ ನೀವು ಏನು ಉಪಯೋಗಿಸ್ತೀರೋ ನಿಮ್ಮ ಕರ್ಮೇಂದ್ರಿಯಗಳನ್ನು ಅದರಲ್ಲಿ ಅದಾಕಾರದಲ್ಲಿ ಅದೇ ನಾಮದಿಂದ ಭಗವಂತ ಇರ್ತಾನೆ. ಆ ಚಿಂತೆ ಇರಬೇಕು, ಭಗವಂತ ನನ್ನಲ್ಲಿ ನಿಂತು ವ್ಯಾಪಾರ ಮಾಡಿಸ್ತಾ ಇದ್ದಾನೆ ಅಂತ ಚಿಂತೆ ನಮಗೆ ಇರಬೇಕು. ಹಾಗೆ ಚಿಂತೆ ಮಾಡದೆ ನಾನು ಏನು ಸಾವಿರ